ಕುಡಿಯುವ ನೀರಿನ ಸಮಸ್ಯೆಯನ್ನ ತಪ್ಪಿಸಲು ಪುತ್ತೂರು ಉಪವಿಭಾಗಕ್ಕೆ ಸಂಬಂಧಿಸಿ ಪ್ರಾಚೀನ ಕೆರೆಗಳಿಗೆ ಹೊಸ ರೂಪ ನೀಡಲು ಇಲಾಖೆ ಮುಂದಾಗಿದೆ. ಪುತ್ತೂರು ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ ಅವರು ತಾಲೂಕಿನ ಇಪ್ಪತ್ತೊಂಬತ್ತು ಕೆರೆಗಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಆರ್ಯಾಪಿನಲ್ಲಿ ಕೆರೆಯೊಂದನ್ನ ಮತ್ತು ಬನ್ನೂರು ಗ್ರಾಮದ ಅಲುಬಂಡದಲ್ಲಿ ಬಾವದ ಕೆರೆಯನ್ನ ಪರಿಶೀಲನೆ ಮಾಡಿದ್ರು. ಬನ್ನೂರಿನಲ್ಲಿ ಎಂಬತ್ನಾಲ್ಕು ಸೆನ್ಸ್ ವಿಸ್ತೀರ್ಣದ ಕೆರೆಗೆ ಧಾರ್ಮಿಕ ಮಹತ್ವವಿದೆ. ಇದೀಗ ಅದಕ್ಕೆ ಕೊನೆಗೂ ಕಾಯಕಲ್ಪದ ಯೋಗ ಕೂಡಿ ಬಂದಿದೆ. ನಗರಸಭೆ ಹದಿನೈದನೇ ಹಣಕಾಸು ನಿಧಿಯಡಿ ಮಂಜೂರಾಗಿರುವಂತಹ ಮೂವತ್ತ ಎಂಟು ಲಕ್ಷ ರೂಪಾಯಿ ಅನುದಾನ ಮತ್ತು ಮಿಲಿಯನ್ ಪ್ಲಸ್ ಸಿಟೀಸ್ ಯೋಜನೆಯಲ್ಲಿ ಮಂಜೂರಾದ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಕೆರೆಯ ಸಮಗ್ರ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿದೆ. ಪುರಾತನ ಕಾಲದಿಂದಲೂ ಪುತ್ತೂರಿನ ಕೃಷಿ ಹಾಗೂ ಕುಡಿಯುವ ನೀರಿಗಾಗಿ ಬಳಕೆಯಾಗ್ತಿದ್ದಂತಹ ಅಲುಬಂಡ ಬಾವದ ಕೆರೆಗೆ ಒಂಬತ್ತು ವರ್ಷದ ಹಿಂದೆ ಕೆರೆಯ ಪುನಶ್ಚೇತನಕ್ಕೆ ರೂಪಾಯಿ ಇಪ್ಪತ್ತೈದು ಲಕ್ಷ ಮಂಜೂರಾಗಿ ಕಾಮಗಾರಿ ನಡೆದ್ರೂ ದುಸ್ಥಿತಿ ಕಂಡಿತ್ತು. ಮತ್ತೆ ಕೆರೆ ಹೂಳು ತುಂಬಿ ಹೋಗಿತ್ತೆ. ಬೇಸಿಗೆಯಲ್ಲೂ ತುಂಬಿದ ಕೆರೆಯಿಂದ ಸತತ ಎರಡು ದಿನ ಪಂಪ್ ಮೂಲಕ ನೀರನ್ನ ಹೊರತೆಗೆಯಲಾಯಿತು. ಬಳಿಕ ಪಕ್ಕದಲ್ಲಿ ಕಾಲುವೆ ತೋಡಿ ನೀರನ್ನ ತೋಡಿಗೆ ಬಿಡಲಾಯಿತು. ಈಗ ಹಿಂದೊಮ್ಮೆ ನಡೆದ ಕಾಮಗಾರಿಯ ಕಲೆಬರಹ ಕಾಣ್ತಿದ್ದು, ನಡುವೆ ದೊಡ್ಡ ದೊಡ್ಡ ಬಂಡೆಕಲ್ಲುಗಳಿವೆ. ಹೂಳೆತ್ತಲು ಮೂರು ನಾಲ್ಕು ಈಟಚ್ಚುಗಳು ಕೆಲಸ ಮಾಡ್ತಿದೆ. ಕೆರೆಯನ್ನ ಸುಮಾರು ಮೂರು ಮೀಟರ್ನಷ್ಟು ಆಳ ಮಾಡಿ ಸುತ್ತಲೂ ಕಲ್ಲಿನ ತಡೆಗೋಡೆ ಕಟ್ಟಲಾಗ್ತಿದೆ. ಕೆರೆಯ ನಾಲ್ಕು ದಿಕ್ಕಿನಲ್ಲೂ ಐದು ಮೀಟರ್ ಪ್ಯಾಸೇಜ್ ಕಲ್ಪಿಸಲಾಗ್ತಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಕೆರೆಯ ದಂಡೆಯ ಮೇಲೆ ಪ್ರಾಚೀನ ನಾಗ ಸಾನ್ನಿಧ್ಯವಿದೆ. ಹಾಗೇನೆ ನಾಗ ಸಾನ್ನಿಧ್ಯ ಪಾಲು ಬಿದ್ದ ಕಾರಣ ಊರಿಗೆ ಕ್ಷಮೆವಿಲ್ಲ ಎಂದು ಕಂಡುಬಂದ ಬಳಿಕ ಹಿಂದೆ ನೂತನ ನಾಗ ಸಾನ್ನಿಧ್ಯ ಕೆರೆಯ ಪಕ್ಕದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇದಾದ ಬಳಿಕವೇ ಪಕ್ಕದ ದೆಯ್ಯಾರೆ ಮಾಡ ಆನೆಮಜಲು ಬನ ಸಾನ್ನಿಧ್ಯ ಜೀರ್ಣೋದ್ಧಾರ ಮಾಡಲು ಸಾಧ್ಯವಾಯಿತು. ಕೆರೆಯ ಪಕ್ಕದಲ್ಲೇ ಪ್ರಶ್ನಾ ಚಿಂತನೆಯೂ ನಡೆದಿತ್ತು. ಕೆರೆಯಲ್ಲಿ ದೈವಿಕ ಶಕ್ತಿ ಇರುವುದು ಚಿಂತನೆಯಲ್ಲಿ ಕಂಡು ಬಂದಿದೆ. ಇದೀಗ ಕೆರೆ ಅಭಿವೃದ್ಧಿಗೊಳ್ತಿದೆ ಎಂದು ಸ್ಥಳೀಯರು ಹೇಳ್ತಿದ್ದಾರೆ. ಕೆರೆಗಳನ್ನ, ನದಿಗಳನ್ನ, ನೈಸರ್ಗಿಕ ಸಂಪನ್ಮೂಲಗಳನ್ನ ಉಳಿಸಿ ಪ್ರಪಂಚದಲ್ಲೇ ಹವಾಮಾನ ಬದಲಾವಣೆ ಆಗ್ತಿರುವಂತಹ ಮಳೆಗಾಲದ ಸಮಸ್ಯೆ ಆಗಬಹುದು, ಮಳೆ ಜಾಸ್ತಿ ಆಗಬಹುದು, ಕಡಿಮೆಯೂ ಆಗಬಹುದು. ಇಂತಹ ಸಂದರ್ಭದಲ್ಲಿ ಕೆರೆಗಳು ನೀರನ್ನ ಶೇಖರಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಕೆರೆಗಳ ಹೂಳೆತ್ತುವ ಕೆಲಸ ಆಗ್ಬೇಕಾಗಿದೆ. ಕುಡಿಯುವ ನೀರಿನ ಅಗತ್ಯ ಬಹಳಷ್ಟಿದೆ. ಈ ನಿಟ್ಟಿನಲ್ಲಿ ನಾವು ಈಗಲೇ ಎಚ್ಚೆತ್ತುಕೊಳ್ಬೇಕು. ಮುಂದೆ ಕೆರೆಗಳನ್ನ, ನದಿಗಳನ್ನ, ನೈಸರ್ಗಿಕ ಸಂಪನ್ಮೂಲಗಳನ್ನ ಉಳಿಸಬೇಕು. ಮುಂದೆ ಯಾವುದೇ ರೀತಿಯ ಸಮಸ್ಯೆ ಬಂದಾಗ ಕೆರೆಗಳು ತುಂಬಾ ಪ್ರಯೋಜನವಾಗ್ತದೆ. ಹಾಗಾಗಿ ಮುಂದಿನ ಪೀಳಿಗೆಗೆ ಬೇಕಾಗಿ ನಾವು ಕೆರೆಗಳನ್ನ ಉಳಿಸಬೇಕೆಂದು ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಎಂದು ಪುತ್ತೂರು ಎಸಿ ಜುಬಿನ್ ಮೊಹಪಾತ್ರ ಹೇಳಿದ್ರು.
ಇವತ್ತು ಒಂದು ನಾವೇ ತಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ಸ್ವಲ್ಪ ಕುಡಿಯುವ ನೀರು ಬಗ್ಗೆ ನಾವೇ ಸಮೀಕ್ಷೆಯನ್ನು ಪರಿಶೀಲನೆಯನ್ನು ಶುರು ಮಾಡಿ ಈಗ ಪ್ರತಿಯೊಂದು ದಿವಸ ಬೇರೆ ಬೇರೆ ಕಡೆ ನಮ್ಮ ನಮ್ಮ ಅಧಿಕಾರಿಗಳು ಮತ್ತು ನಾನೇ ನಾವೇ ಡಿವೈಡ್ ಮಾಡಿ ಪಟ್ಟಿ ಮಾಡಿ ಭೇಟಿಯನ್ನು ನೀಡ್ತಾ ಇದ್ದೀವಿ. ಸೊ ಇವತ್ತು ನಾನೇ ಇಲ್ಲಿ ಆರ್ಯಪುರದಲ್ಲಿ ಒಂದು ಕೆರೆ ಇದೆ, ಅಲ್ಲಿ ಒಂದು ಭೇಟಿ ನೀಡಿದ್ದೀನಿ. ಮತ್ತು ಇವತ್ತು ಇಲ್ಲಿ ಬನ್ನೂರು ಗ್ರಾಮಕ್ಕೆ ಕೂಡ ಒಂದು ಕೆರೆಗೆ ಭೇಟಿ ನೀಡಿ ಅಲ್ಲಿ ಸ್ವಲ್ಪ ಪರಿಶೀಲನೆ ಮಾಡಿದ್ದೀವಿ. ಮತ್ತು ನಮ್ಮ ಸಿ ಎಮ್ ಸಿ ವತಿಯಿಂದ ನಾವೇ ಒಂದು ಅಲ್ಲಿ ಕೆರೆ ಪುನರುದ್ಧಾರ ಕೆಲಸ ಕೂಡ ಶುರು ಮಾಡಿಸಿದ್ದೀವಿ, ಅದು ಈಗ ನಡೀತಾ ಉಂಟು. ಅದರ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡೋಕ್ಕೆ ನಾವೇ ಬಂದಿದ್ದೆವು. ಸೊ ಈಗ ಈಗಾಗಲೇ ದಿವಸದಲ್ಲಿ ಕೆರೆಗಳು ನಮಗೆ ತುಂಬ ಒಂದು ನಮ್ಮ ಕುಡಿಯುವ ನೀರು ವ್ಯವಸ್ಥೆಗೆ ಸರಬರಾಜುಗೆ ಒಂದು ಪ್ರಮುಖ ಆಗಿರ್ತದೆ. ಮತ್ತು ನಮ್ಮ ಕೆರೆಗಳು ನಾಳೆ ಹೋಗಿ ನಮ್ಮ ಈಗ ಇಡೀ ಪ್ರಪಂಚದಲ್ಲಿ ಒಂದು ಹವಾಮಾನ ಬದಲಾವಣೆ, that is global warming ನಡೀತಾ ಉಂಟು. ಅದರಿಂದ ಸ್ವಲ್ಪ ಮಳೆಗಾಲ ಕೂಡ ಕೆಲವೊಮ್ಮೆ ಇರೆಗ್ಯುಲರ್ ಆಗುತ್ತೆ, ಕೆಲವೊಮ್ಮೆ ಜಾಸ್ತಿ ಆಗುತ್ತೆ, ಕೆಲವೊಮ್ಮೆ ಕಡಿಮೆ ಆಗುತ್ತೆ, ಹೇಳೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕೆರೆಗಳು ಒಂದು ನೀರಿನ ಸ್ಟೋರೇಜ್ ಮಾಡೋಕ್ಕೆ, ಅಂತರ್ಜಲ ಮಟ್ಟದ್ದು ಸ್ವಲ್ಪ ಹೆಚ್ಚಿನ ಪ್ರಮಾಣಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಪ್ರವಾಹವನ್ನು ಕೂಡ ಫ್ಲಡ್ಡಿಂಗ್ ಕೇಸ್ಗಳಿಗೂ ಕೂಡ ಕಡಿಮೆ ಮಾಡಲಿಕ್ಕೆ ಸಿಟಿಗಳಲ್ಲಿ ಎಸ್ಪೆಷಲಿ ಕೆರೆಗಳು ತುಂಬ ಪ್ರಮುಖ ಒಂದು ಪಾತ್ರ ಆಗಿರ್ತದೆ. So it plays a very important role. So ಮತ್ತು ಇದು ಕೃಷಿಗೆ, ನಮ್ಮ ಇಂಡಸ್ಟ್ರಿಗಳಿಗೆ ಮತ್ತು ಅದಕ್ಕಿಂತ ಬಹಳ ಇಂಪಾರ್ಟೆಂಟಾಗಿ ಕುಡಿಯುವ ನೀರಿನ ವ್ಯವಸ್ಥೆಗೆ ಬಹಳ ಇಂಪಾರ್ಟೆಂಟಾಗಿ ಮತ್ತು ಅನುಕೂಲ ಆಗಿ ಇರ್ತದೆ. ಅದರಿಂದ ನಾನು ತಮ್ಮ ಮೂಲಕ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಕೂಡ ವಿನಂತಿಯನ್ನು ಪಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕೆರೆಗಳಿಗೆ ಉಳಿಸಿ, ನಮ್ಮ ನದಿಗಳಿಗೆ ಉಳಿಸಿ, ನಮ್ಮ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉಳಿಸಿ. Because ಇದು ನಮ್ಮ ಮುಂದಿನ ಜನ್ರೇಷನ್ಗಳಿಗೆ, ನಮ್ಮ ನೆಕ್ಸ್ಟ್ ಜನ್ರೇಷನ್ಗಳಿಗೆ ಇದು ತುಂಬ ಅನುಕೂಲ ಆಗುತ್ತೆ. ಮತ್ತು it will help us also fight the scarcity of water. ಕುಡಿಯುವ ನೀರಿದು ಯಾವುದೇ ರೀತಿಯ ಇದು ಸಮಸ್ಯೆ ಬಂದರೆ ಈ ಕೆರೆಗಳು ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಷ್ಟೇ ಹೇಳ್ತಾ ತಮ್ಮೆಲ್ಲರಿಗೆ ಇದು ವಿನಂತಿಯೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.